ಏ ಬಿನಿ,
ಅಕ್ಕ, ಏನು ಇಲ್ಲಿ?
ಪ್ರವೀಣ್ಗೆ ಹುಷಾರಿಲ್ವಲ್ಲೋ, ಭಾವ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ.
ಪ್ರವೀಣ್ ಹುಷಾರಾಗಿಲ್ವಾ?
ಅಂಥದ್ದೇನೂ ಇಲ್ಲ, ಸ್ವಲ್ಪ ಆಸ್ಪತ್ರೆಗೆ ಡ್ರಾಪ್ ಮಾಡು.
ಹಾಂ ಸರಿ ಬಾ, ಕೂತ್ಕೋ.
ಹ್ಞೂ ಇದೆ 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 ನೋಡಿ.
Thank you sir.
ಎಲ್ಲ ಕಡೆ ಚೆಕಿಂಗ್ ಇರ್ತದೆ ಕಣ್ರಿ.
ಎಲ್ಲ ಥರ ಡಾಕ್ಯುಮೆಂಟ್ಸ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಇದೆ. ಹೆಲ್ಮೆಟ್ ಮೇಡಮ್, ಹೆಲ್ಮೆಟ್ ಇಲ್ಲ, ಡಬಲ್ ಹೆಲ್ಮೆಟ್ ಅಲ್ಲ.
ಇಲ್ಲೇ ನಿಯರ್ ಬೈ, ಇಲ್ಲ ದೂರ ಹಿಡಿತಾ ಇಲ್ಲಿತಾರೆ ಸರ್.
ಎಲ್ಲ ಕಡೆ ನೋಡಿತಾ ಇದ್ದಾರೆ. ನಾನು ಮೂರು ನಾಲ್ಕು ಕಡೆ ನೋಡಿದೆ. ಹುಷಾರಾಗಿ ಹೋಗಿ. ಗೋರ್ಮೆಂಟ್ ನಮಗೆ ರೂಲ್ಸ್ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೋ ಇಲ್ವೋ ರೀ, ನಾವು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಕೊಡಬೇಕು, ಫಾಲೋ ಅಪ್ ಮಾಡಬೇಕು ನಾವು.
ಪರವಾಗಿಲ್ಲ ಸರ್, ಇಲ್ಲೇ ನಿಯರ್ ಬೈ.
ಓಕೆ, ಸರಿ ಆಯಿತು.
ಹ್ಞೂ ಹೇಳಿ ಸರ್.
ಸರ್ ತಗೊಳ್ಳಿ ಇನ್ಶೂರೆನ್ಸ್ ಕಾಪಿ ಇದು.
ಗಾಡಿ ಸೈಡ್ಗೆ ಹಾಕಿ ಸರ್. ಡಿ ಎಲ್ ತೋರಿಸಿ ನಿಮ್ಮದು ಸರ್. Single helmet.
ಅಯ್ಯೋ, ನಾ ಬಂದಿದ್ದೇ ತಪ್ಪಾಯ್ತಲ್ಲೋ, ನನ್ನಿಂದ ನೀನು ಫೈನ್ ಕಟ್ಟಂಗಾಯ್ತಲ್ಲೋ.
ಪರವಾಗಿಲ್ಲ ಬಿಡಕ್ಕ, ಹಾಸ್ಪಿಟ್ಲಿಗೆ ತಾನೇ ಬಂದಿದ್ದು. ಹಲೋ.
ಸರ್, ನಿಮ್ದು ಟೂ ವೀಲರ್ ಲೋನ್ ಕಟ್ಟಬೇಕಲ್ಲ, ಬೌನ್ಸ್ ಆಗಿದೆಯಲ್ಲ.
ಸರ್, ನಿನ್ನೆ ಸಂಡೇ ಇದೆ ಅಂತ ಅಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಹಾಕಿದ್ದೀನಿ ಸರ್.
ಸಂಡೇ ಅಂತ ಸುಮ್ಮನೆ ಬಿಟ್ರೆ ಆಗುತ್ತಾ? ಎರಡು ದಿನ ಮುಂಚೆ ಹಾಕೋದು ಕೇಳಿದ್ವಲ್ಲ ನಿಮಗೆ.
ಸರ್, ಇವತ್ತು ಹಾಕಿದ್ದೀನಿ, ಚೆಕ್ ಬೌನ್ಸ್ ಎಷ್ಟಾಗತ್ತೆ ಅಂತ ಹೇಳಿ ಸರ್.
ಆರುನೂರು ರೂಪಾಯಿ ಆಗುತ್ತೆ.
ಆರುನೂರು ರೂಪಾಯಾ? ಸರಿ ಆಯಿತು. ಅಲ್ಲಕ್ಕ, ಬರೋ ಸಂಬಳ ನೋಡಿದ್ರೆ ಇಷ್ಟು, ಅದರಲ್ಲೂ ಇದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಕ್ಕ.
ಏನು ಮಾಡೋಕ್ಕಾಗಲ್ಲ ಕಣೋ, ಜೀವನನೇ ಕಷ್ಟ. ಮಗುಗೆ ಫೀಸ್ ಕಟ್ಟಬೇಕು ಅಂತಿದ್ದಲ್ಲ, ಕೊಡು, ಸಂಘದಲ್ಲಿ ತೆಕ್ಕೊಡ್ತೀನಿ, ತಿಂಗಳ ತಿಂಗಳ ಕಟ್ಕೊಂಡು ಹೋಗು.
ಸರಿ ಅಕ್ಕ, ಈಗ ನಾ ಬರ್ತೀನಿ, ಡ್ಯೂಟಿಗೆ ಬೇರೆ ಟೈಮ್ ಆಯಿತು.
ಹಲೋ ವಿನಯ್, ಹತ್ತು ನಿಮಿಷ ಅಂದಿರಿ, ಒನ್ ಅವರ್ ಆದರೂ ಬಂದಿಲ್ವಲ್ಲ, ಏನು ರೀ ನೀವು? ಇಲ್ಲ, ರಜೆ ತಗೋಬಿಡಿ, ಆ್ಯಬ್ಸೆಂಟ್ ಯಾಕಾಗಿಲ್ಲ.
ಇನ್ನೊಂದು ಹತ್ತು ನಿಮಿಷ ಸರ್, ಒಂದು ಹತ್ತು ನಿಮಿಷ ಬಂದೆ ಸರ್. ಸರ್.
ಹಾಯ್ ವಿನಯ್, ಏನಿಲ್ಲಿ?
ಓ ಹಾಯ್ ಮೇಡಮ್, ಇಲ್ಲೇ ಬಂದೆ ಮೇಡಮ್, ಬನ್ನಿ ಕೂತ್ಕೊಳ್ಳಿ.
ಹಾಯ್, ಓಕೆ, thank you. ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಏನೋ ಚೆನ್ನಾಗಿದ್ದಾರೆ ಮೇಡಮ್.
ಮತ್ತೆ ಯಾಕೆ ನೀವು ಸಪ್ಪಗಿದ್ದೀರಾ?
ಹೀಗೆ ಬರ್ತಾ ಮೇಡಮ್ ಈ ವಿಚಾರಕ್ಕೆ ಫೈನ್ ಆಯಿತು.
ಹೆಲ್ಮೆಟ್ ಇದ್ರೂ ಫೈನ್ ಆಯ್ತಾ? ಯಾಕೆ?
ಹೌದು ಮೇಡಮ್, ನನ್ನ ಹತ್ರ ಹೆಲ್ಮೆಟ್ ಇದೆ, ಗಾಡೀಲಿ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಇದೆ.
ಹಾಂ, ಹ್ಞೂ,
ಹೀಗೆ ಬರ್ತಾ ನಮ್ಮ ಅಕ್ಕ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಎಮರ್ಜೆನ್ಸಿ ಹೇಳಿದರು.
ಓಕೆ, ಹಾಂ, ಹ್ಞೂ
ಅರ್ಜೆಂಟಾಗಿ ಕರ್ಕೊಂಡು ಹೋಗ್ತಾ ಇದ್ದೆ, ಜಸ್ಟ್ ಕ್ರಾಸ್ ಮಾಡಿದೆ ಅಷ್ಟೇ ಆ ಕಡೆ. ಅಲ್ಲೇ ಇದ್ದರು, ಹೆಲ್ಮೆಟ್ ನಮ್ಮ ಅಕ್ಕದಿರಲಿಲ್ಲ, ಆ ಕಾರಣಕ್ಕೋಸ್ಕರ ಫೈನ್ ಕಟ್ಟಿ ಬರ್ತಾ ಇದ್ದೀನಿ.
ಹ್ಞೂ ಬರೀ ಸಿಂಗಲ್ ಹೆಲ್ಮೆಟ್ಗೆ ಫೈನ್ ಹಾಕಿದ್ರಾ?
ಹೌದು ಮೇಡಮ್.
ಓ, ಅದು ಮತ್ತೆ ಅಫೆನ್ಸ್ ತಾನೇ? ಡಬಲ್ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಅನ್ನೋದು ರೂಲ್ಸ್ ಅಲ್ವಾ? ಅದನ್ನ ನಾವು ಫಾಲೋ ಮಾಡ್ಬೇಕು ತಾನೇ? ಅದು ನಮ್ಮ ಸುರಕ್ಷತೆಗಾಗೇ ಇರೋದಲ್ವಾ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಕೇಳ್ತಾರೆ, okay. Ninety nine percent documents ಎಲ್ಲ ಇದ್ರೂ ಕೂಡ ಜಸ್ಟ್ ಒನ್ ಪರ್ಸೆಂಟ್ಗೋಸ್ಕರ ಫೈನ್ ಹಾಕ್ತಾರೆ. ಅದೇ ರೀತಿ ಇವರು ಕೂಡ ನಮ್ಮೆಲ್ಲ ರಸ್ತೆಗಳು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲೀನಾಗಿ ಕೊಟ್ಟಿದ್ದಾರೆ ಅನ್ಕೋತೀರಾ ನೀವು?
ನಾನು ನೋಡೋ ಎಲ್ಲ ಕಡೆನೂ ರಸ್ತೆ ಚೆನ್ನಾಗಿದೆಯಲ್ಲ, ಎಲ್ಲೋ ಪೂರ್ತಿ ನಗರದ ಅಂದರೆ ಒನ್ ಪರ್ಸೆಂಟ್ ಏನೋ ಆ ಥರ ಇರ್ಬೋದು ಅನ್ಸುತ್ತಪ್ಪ.
ಏನು ಮೇಡಮ್, ನಾವು ಕೆಲಸ ಮಾಡೋ ಫ್ಯಾಕ್ಟ್ರಿ ಹತ್ರನೇ ರೋಡು ಕಿತ್ತು ನಿಂತು ಒಂದು ವರ್ಷ ಆಯಿತು. ಹೆವಿ ವೆಹಿಕಲ್ಗಳು ಕೂಡ ಓಡಾಡುತ್ತೆ, ಯಾವಾಗಲೂ ಧೂಳು ಎದ್ದೇಳುತ್ತೆ. ನಮ್ಮ ಏರಿಯಾಗಳು ಕೂಡ ಏರಿಯಾ ಕಡೆ ಕೂಡ ರೋಡ್ಗಳೆಲ್ಲ ಚೆನ್ನಾಗಿಲ್ಲ. ನಾವು ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಎಲ್ಲ ಕಟ್ಟಿನೂ ಕೂಡ ಇಲ್ಲಿ ಒಂದು ಪರ್ಸೆಂಟಿಂದ ಕೆಲಸ ಆಗ್ತಾ ಇಲ್ಲ ಅಂತಂದರೆ ಇದು ಕೂಡ ಅಫೆನ್ಸೇ ತಾನೇ?
ಖಂಡಿತ ಅಂತ ಕೆಲಸ ಮಾಡಲಿ ಅಂತಾನೆ ನಾವು ಕೂಡ ಟ್ಯಾಕ್ಸ್ ಕಟ್ತೀವಿ. ಆದರೆ ಅದರಲ್ಲಿ ನಮ್ಮದು ಕೂಡ ತಪ್ಪಿದೆ ವಿನಯ್.
ಅದೆಂಗೆ ಮೇಡಮ್?
ಅಫ್ಕೋರ್ಸ್, ನೀವು ರಸ್ತೆಲಿ ಹೋಗುವಾಗ ಹಳ್ಳ ಕೊಳ್ಳ ಬಿದ್ದಿರುತ್ತೆ. ನೀವು ಆ ರೋಡಲ್ಲಿ ಸೈಡಲ್ಲಿ ಹಳ್ಳ ಕೊಳ್ಳನ ಬಿಟ್ಟು ಹೋಗ್ತೀರಾ ಇಲ್ಲ ಹಳ್ಳ ಕೊಳ್ಳದಲ್ಲೇ ಹೋಗ್ತೀರಾ?
ಖಂಡಿತ ನಾನು ಚೆನ್ನಾಗಿರೋ ಕಡೆನೇ ಹಳ್ಳನ ಕ್ರಾಸ್ ಮಾಡ್ಕೊಂಡೇ ಹೋಗ್ತೀನಿ.
ಯಾಕೆ ಕ್ರಾಸ್ ಮಾಡ್ಕೊಂಡು ಹೋಗ್ತೀರಾ ನೀವು? ಹಳ್ದ ಹಳ್ಳದ ಕಡೆ ಯಾಕೆ ಹೋಗ್ಲಿಲ್ಲ ನೀವು?
ಹಳ್ಳದ ಮೇಲೆ ಬಿಟ್ಕೊಂಡೋದ್ರೆ ಗಾಡಿಗಳೇ ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಿ ಬಿದ್ದು ನನಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ?
ರಿಪೇರಿ ಕಾಮಗಾರಿ ಏನಾದರೂ ನಡೀತಿದ್ರೆ ಅದನ್ನ ಬೇಗ ಮುಗಿಸ್ತಾರಾ?
ಇಲ್ಲ, ಗುಂಡಿ ಅಗದು ತೆಗೆದು ಮುಚ್ಚಿ ತಿಂಗ್ಳುಗಟ್ಟಲೆ ಆಗೇ ಬಿಡ್ತಾರೆ.
ಬೇಗ ಮುಗಿಸಿ, ಓಡಾಡಕ್ ತೊಂದರೆ ಆಗ್ತಿದೆ, ಧೂಳು ಏಳ್ತಾ ಇದೆ ಅಂತ ಯಾವತ್ತಾದ್ರೂ ಹೋಗಿ ಕೇಳಿದ್ದೀರಾ ನೀವು?
ಇಲ್ಲ, ಆದರೆ ಅದೇಗೆ?
ನಮ್ಮ ಕೆಲವು ಜನರ ಮನಸ್ಥಿತಿ ಹೀಗೆ ಇರೋದ್ರಿಂದಲೇ ಅಲ್ಲಿ ಫೈನ್ ಕಟ್ತಾರೆ, ಇಲ್ಲಿ ಯಾಕೆ ಹೀಗೆ ಅಂತ ಕೇಳೋಲ್ಲ.
ಹಾಗಾದ್ರೆ ಇದಕ್ಕೆಲ್ಲ ಯಾರು ಹೊಣೆ ಅಂತೀರಾ ಮೇಡಮ್?
ಇದಕ್ಕೆಲ್ಲ ಹೊಣೆ ನಾವೇ ವಿನಯ್,
ಏನು ನಾವಾ?
ನಾವೇ. ನೋಡಿ, ಇಷ್ಟು ವರ್ಷ ಸಾಹೇಬ್ರೆ ನಾಯಕ್ರೆ ಅಂತ ಹೇಳ್ಕೊಂಡು ಕೈ ಮುಗಿದು ಕೆಲಸ ಮಾಡಿಸ್ಕೊಂಡ್ವಿ. ಅದೆಲ್ಲ ಈಗಿಲ್ಲ. ಎ ಫಾರ್ ಆ್ಯಪಲ್ ಅಂತೀವಲ್ಲ, ಆ ಮನಸ್ಥಿತಿನ ತೆಗೆದು A for America, A for Amar ಈ ಥರನೇ ಇದೆ ಅಂತ ತಿಳಿಸೋ ಕಾಲ ಬಂದಿದೆ ಈಗ.
ಇದಕ್ಕೆಲ್ಲ ಕ್ಷೇತ್ರದವ್ರು ಸ್ಪಂದಿಸ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಸ್ಪಂದಿಸಲೇಬೇಕು. ಅದಕ್ಕೆ ಅಲ್ವಾ ವೇತನನ ನಾವೇ ಕೊಡ್ತಾ ಇರೋದು. ನೋಡು ವಿನಯ್, ಇಷ್ಟು ವರ್ಷ ಕಾದಿದ್ದಕ್ಕೂ ಒಂದು ವೇದಿಕೆ ಬಂದಿದೆ.
ಏನದು? ಅದ್ರ ಬಗ್ಗೆ ಹೇಳಿ ಸ್ವಲ್ಪ.
ಹಂಡ್ರೆಡ್ ಪರ್ಸೆಂಟ್ ಒಂದು ವೇದಿಕೆ ಇದೆ. ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಒಂದು ವೇದಿಕೆ ಬಂದಿದೆ. ಅದು ನಗದು ರಹಿತ ಪಕ್ಷ. ಹಣ ಹಂಚಿಕೆ, ಹೆಂಡ ಹಂಚಿಕೆ ಇಲ್ಲ, ಬ್ಯಾನರ್ ಇದು ಕೂಡ ಇರಲ್ಲ. ನೀವು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿ ಕೆಲಸ ಗಿಟ್ಟಿಸ್ಕೋಬಹುದು. ಖಂಡಿತ ಪ್ರಾಮಾಣಿಕತೆ ಇದೆ. ಆರು ತಿಂಗಳ ತನಕ ನೀವು ಕೆಲಸ ಮಾಡಿಲ್ಲ ಅಂದ್ರೆ ಜನರೇ ಕೆಲಸದಿಂದ ಇಳಿಸ್ಬೋದು. ಕೋರ್ಟಲ್ಲಿ ನೋಟ್ರಿ ರಿಜಿಸ್ಟ್ರೇಷನ್ ಸಹ ಮಾಡಲಾಗತ್ತೆ. ಕೆಲಸ ಹೇಗೆ ಮಾಡ್ತೀವೋ, ನಾವು ಹೇಳಿದ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅದೇ ಕೆಲಸಗಾರರನ್ನ ನೀವೇ ಇಳಿಸ್ಬೋದು.
ಚೆನ್ನಾಗಿದೆ ಮೇಡಮ್, ಆದರೆ ಜನರಿಗೆಲ್ಲ ಹೇಗೆ ತಲುಪುತ್ತೆ?
ಜನರಿಂದ ಜನರಿಗೆ ಕಾಲ ಬದಲಾಗಿದೆ. ಸೋಷಿಯಲ್ ಮೀಡಿಯಾ ಎಲ್ಲೆಲ್ಲೂ ಇದೆ.
ಹ್ಞೂ ಸೋಷಿಯಲ್ ಮೀಡಿಯಾ ಎಲ್ಲ ಥರ ಇದೆ, ಜನರಿಂದ ಜನರಿಗೆ ತಲುಪಿಸ್ಬೋದು. ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇದೆ, ಆದರೆ ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ ಅಂತ ಹೇಳ್ತೀರಾ?
ಕರೆಕ್ಟ್ ವಿನಯ್, ಹಾಗೇನೆ ಎಲ್ರಿಗೂ ರೀಚ್ ಆಗುತ್ತೆ. ಗೊತ್ತಿಲ್ಲ ಅಂತ ಯಾಕಪ್ಪ ಹೇಳ್ತೀಯಾ? ತರಕಾರಿ ಮಾರೋರು ಕೂಡ Paytm, PhonePe, Google Pay, scanner ಇಟ್ಕೊಂಡಿರ್ತಾರೆ. ತಿಳಿದೇ ಇಟ್ಕೊಂಡಿರ್ತಾರಾ? ಇದ್ರ ಬಗ್ಗೆ ತಿಳ್ಕೊಂಡವರು ಇದ್ರ ಬಗ್ಗೆ ತಿಳಿಯಲ್ವಾ? ಹಾಗೂ ಕೆಲವ್ರಿಗೆ ತಿಳಿಯಲ್ಲ ಅಂತ ಇಟ್ಕೊಳ್ಳೋಣ. ಕುಟುಂಬದಲ್ಲೇ ಇರೋರು ಈ ದೇಶದ ಪ್ರಜೆಯಾಗಿ ಅದರ ಸತ್ಯದ ವಿಚಾರಣೆನ ಹೇಳೋದಲ್ವಾ ಅಷ್ಟೇ.
ಅದು ನಿಜಾನೇ. ನೀವು ಹೇಳಿದ ಹಾಗೆ ಜನ ತಿಳ್ಕೋಬೇಕು, ಪ್ರಜಾಪ್ರಭುತ್ವ ಸತ್ಯನ ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಸತ್ಪ್ರಜೆಗಳಾಗಿ ಬದುಕೋದಲ್ಲ, ಸತ್ಯನ ಅರ್ಥ ಮಾಡ್ಕೊಂಡು ನಿಜವಾದ ಪ್ರಜೆಗಳಾಗಿ ಬದುಕಬೇಕು.
ಹಾ ಕರೆಕ್ಟು. ಜನ ಬೇಗ ಬದಲಾಗಿದ್ದಿದ್ರೆ ಬ್ರಿಟಿಷರು ಕೂಡ ನಮ್ಮ ದೇಶನ ಬಿಟ್ಟೋಗೋಕೆ ಇನ್ನೂರು ವರ್ಷ ತಗೋತಾ ಇರ್ಲಿಲ್ಲ. ಜಪಾನ್ ದೇಶಕ್ಕೆ ಅಮೆರಿಕ ಬಾಂಬ್ ಹಾಕಿ ಇಡೀ ದೇಶ ಬೂದಿಯಾಗಿದ್ರು. ಎಪ್ಪತ್ತು ವರ್ಷದಲ್ಲಿ ಅಮೆರಿಕಾಗೆ ಸೆಡ್ ಹೊಡಿತು. ಕಾರಣ ಅಲ್ಲಿನ ಜನ ದೇಶಕ್ಕೆ ಅಭಿವೃದ್ಧಿಗೆ ಪ್ರಾಮುಖ್ಯತೆ ಕೊಟ್ರು. ಜಪಾನ್ಗೆ ಬಾಂಬ್ ಹಾಕಿದ್ದು, ನಮ್ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು ಎರಡೇ ವರ್ಷದ ಅಂತರ. ನಮ್ ದೇಶದಲ್ಲೂ ಹೀಗೆ ಪ್ರಾಮುಖ್ಯತೆ ಕೊಟ್ರೆ ಖಂಡಿತ ಸೆಡ್ ಹೊಡಿತೀವಿ. ನಮ್ ನಮ್ಮಲ್ಲೇ ಜಗಳ ದ್ವಂದ್ವ ಮಾಡಬಾರ್ದು. ಚರ್ಚೆ ಮಾಡಿ ಪ್ರತಿಯೊಬ್ರು ವಿಚಾರವಂತರಾದ್ರೆ ಸಾಕು. ಈ ಉತ್ತಮ ಪ್ರಜಾಕೀಯ ಪಕ್ಷ ಅನ್ನೋದು ಜನರ ವೇದಿಕೆ. ಈ ಪ್ಲಾಟ್ಫಾರ್ಮ್ನಲ್ಲಿ ನಾಯಕ ಗೆಲ್ಲೋದು ಅವೆಲ್ಲ ಇರಲ್ಲ, ಜನ ಗೆಲ್ಬೇಕು ಅನ್ನೋದೇ ಇದರ ಉದ್ದೇಶ. ಪ್ರಜಾಕೀಯ ಪಕ್ಷ ಬೇರೆ ರಾಜಕೀಯ ಪಕ್ಷದ ತರ ಅಲ್ವೇ ಅಲ್ಲ. ಇದರಲ್ಲಿ ನೀವು ಕೂಡ ಸ್ಪರ್ಧಿಸ್ಬೋದು ಗೊತ್ತಾ? ಈಗ ಕಳೆದ ಬಾರಿ ಎಲೆಕ್ಷನ್ ನಡೀತಲ್ಲ, ಆ ಎಲೆಕ್ಷನ್ ಅಲ್ಲಿ ಯಾರ್ಯಾರು ಸ್ಪರ್ಧಿಸಿದ್ರು ಗೊತ್ತಾ ನಿಮ್ಗೆ? ತರಕಾರಿ ಮಾರೋರು, ಆಟೋ ಡ್ರೈವರ್ಸು, ಗೋಬಿ ಮಾರೋರು ಅಷ್ಟೇ ಅಲ್ಲ ಕಣ್ರಿ, ನಾನ್ ಕೂಡ ಸ್ಪರ್ಧಿಸಿದೆ, ನೀವು ಕೂಡ ಸ್ಪರ್ಧಿಸ್ಬೋದು ಗೊತ್ತಾ? ಇನ್ಮೇಲಾದ್ರೂ ನಾವು ಸತ್ತ ಪ್ರಜೆಗಳ ತರ ಬದುಕ್ತೆ ಸತ್ಯ ಪ್ರಜೆಗಳಾಗಿ ಬದುಕೋಣ. ಇದೇ ಪ್ರಜಾಕೀಯ, ನಮ್ಮ ನಿಮ್ಮೆಲ್ಲರ ಪ್ರಜಾಕೀಯ. ನೀವು ಕೂಡ ಈ ಪಕ್ಷದಿಂದ ಭಾಗವಹಿಸ್ಬೇಕು ಅಂತಂದ್ರೆ ಇದಕ್ಕೆ ಒಂದು ವೆಬ್ಸೈಟ್ ಇದೆ, W W W dot Prajakeeya dot O R G. ಇಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತದೆ.